ಗೋವಿಂದರಾವ್ ಅಣ್ಣವರ ಒಂದು ವರ್ಷದ ಒಂದು ಲಿಂಗಕ್ಕಾಗಿ ಒಂದು ವರ್ಷದ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ನಾವು ಅವರ ಮನೆಯಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಹಿರೇಮಠ ಸಂಸ್ಥಾನದ ಗುರುಗಳಾದ Shantayya Swami ಯವರು ಹಾಗೆ ನೆರೆದಂಥ ಎಲ್ಲ ಶರಣ ತಾಯಿ ತಂದೆಗಳೇ, ನಿಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಮನುಷ್ಯ ಈ ಜಗತ್ತಿಗೆ ದೇವರು ಒಂದು ಪ್ರಸಾದ ರೂಪವಾಗಿ ನಮಗೆ ಇಲ್ಲಿ ಕಳಿಸಿದ್ದಾರೆ. ಬಹಳಷ್ಟು ಋಷಿಮುನಿಗಳು, ಬಹಳಷ್ಟು ಸಂತರು, ಶರಣರು ಎಲ್ಲರೂ ಒಂದು ಮೂರು ವಿಷಯ ಮೇಲೆ ಮಾತಾಡ್ತಾರೆ, ಮೂರು ಮಾತುಗಳನ್ನು ಹೇಳ್ತಾರೆ. ಮೂರು ಮಾತುಗಳು ದೇವರ. ಮೊದಲನೇದು ದೇವರು, ಇದು ಒಂದು ಜೀವ, ಒಂದು ಜಗತ್ತು. ಈ ಮೂರು ವಿಷಯ ಮೇಲೆ ಎಲ್ಲರೂ ಮಾತಾಡ್ತಾರೆ. ಎಲ್ಲ ಶರಣರು ಹೇಳಿ, ಸಂತರು ಹೇಳಿ, ಯಾರು ಹೇಳಿದ್ರು ಈ ಮೂರು ವಿಷಯ ಮೇಲೆ ಹೇಳ್ತಾರೆ. ಮೊದಲನೇ ದೇವ ಜೀವಿಗಳನ್ನು ತಯಾರು ಮಾಡಿ, ಈ ಜಗತ್ತನ್ನು ನಿರ್ಮಾಣ ಮಾಡಿ, ಈ ಜೀವಿಗಳನ್ನು ಈ ಜಗತ್ತಿಗೆ ಕಳಿಸಿದ್ದು, ಇದು ನಾವೆಲ್ಲ ಇಲ್ಲಿ ಬಂದಿದ್ದು ಬಹಳ ಪುಣ್ಯವಂತರು. ಆ ಪರಮಾತ್ಮ ನಮಗೆ ಇಲ್ಲಿ ಕಳಿಸಿದಾನೆಂದರೆ ಯಾತಕ್ಕಾಗಿ ಇಲ್ಲಿ ಕಳಿಸಿದಾನೆ, ಇಲ್ಲಿ ಏನಿದೆ, ನಾವು ಯಾತಕ್ಕಾಗಿ ಬಂದಿದ್ದೀವಿ, ಏನು ಮಾಡಬೇಕು ಅನ್ನೋದು ಆ ಭಗವಂತನು ಈ ಜೀವಿಗಳಿಗೆ ತಮ್ಮ ಇಲ್ಲಿ ಕೊಟ್ಟು ಕಳಿಸಿ ತಮ್ಮ ಯಾತ್ರೆಯನ್ನು ಮುಗಿಸಿ ಹೋಗಲಿಕ್ಕೆ ಕಳಿಸಿದಾನೆ. ತಮ್ಮ ಜೀವನ ಯಾತ್ರೆ ಪ್ರತಿಯೊಂದು ಜೀವರಾಶಿಗಳಿಗೆ ಆ ದೇವನ ಒಂದು ಕರುಣೆಯನ್ನು ಪಡ್ಕೊಂಡು ಈ ಜಗತ್ತಿನಲ್ಲಿ ಬಂದು ಬದುಕಿ ತಮ್ಮ ಒಂದು ಯಾತ್ರೆಯನ್ನು ಮುಗಿಸಿ ಹೋಗಬೇಕಾಗಿದೆ. ಅಂಥ ಒಂದು ಪರಮಾತ್ಮನ ಈ ಒಂದು ಲೀಲೆಯಲ್ಲಿ ವಿಶೇಷವಾಗಿ ಮಾನವ ಜನ್ಮ, ಮನುಷ್ಯ ಜನ್ಮ ಎಲ್ಲ ಪಶು ಪಕ್ಷಿ ಪ್ರಾಣಿಗಿಂತ ಅತ್ಯಂತ ಶ್ರೇಷ್ಠ ಜನ್ಮ ಅಂತ ನಾವು ಅಂತೀವಿ. ಈ ಒಂದು ಮಾನವ ಜನ್ಮವನ್ನು ಕೂಡ ಬಹಳಷ್ಟು ಜನರು ಹೇಳ್ತಾರೆ, ಇದಕ್ಕೂ ಒಂದು ಹುಟ್ಟು ಇದೆ, ಒಂದು ಸಾವಿದೆ, ಮೂರು ಅವಸ್ಥೆಗಳನ್ನು ನಾವು ಇಲ್ಲಿ ಒಂದು ಬದುಕಿದೆ, ಹುಟ್ಟು ಮತ್ತು ಸಾವು, ಈ ಎರಡರ ಮಧ್ಯದಲ್ಲಿ ಒಂದು ಬದುಕು ಅಂತ ಒಂದು ಕೊಟ್ಟಿದ್ದಾನೆ ಭಗವಂತ. ಅಂಥ ಬದುಕನ್ನು ನಾವು ಸುಂದರವಾಗಿ ಇಟ್ಕೊಂಡು ಈ ಒಂದು ಸೃಷ್ಟಿಗೆ ಭಾರ ಆಗ್ಲಾರ್ದಂಗ, ಸೃಷ್ಟಿಯನ್ನು ಕೆಡಿಸಲಾರ್ದಂಗ, ಈ ಕುಟುಂಬದಲ್ಲಿ ಎಲ್ಲರ ಜೊತೆ ಸಂತೋಷವಾಗಿದ್ದು, ಸಮಾಜದಲ್ಲಿ ಎಲ್ಲರ ಜೊತೆ ಸಂತೋಷವಾಗಿದ್ದು, ಇಂಥ ಧರ್ಮದ ಕಾರ್ಯದಲ್ಲಿ ಕೂತ್ಕೊಂಡು ಒಳ್ಳೆ ಜ್ಞಾನಿಗಳೇ ಆಗಿ ಆ ಒಂದು ಜೀವನ ಏನು ಸಾಗಿಸ್ತಾರಲ್ಲ ಅವರು ನಿಜವಾದ ಮಾನವರು, ಮಾನವರು, ಮಾನವರು ಅಂತ. ಯಾರಿಗೆ ಒಟ್ಟು ಈ ಧರ್ಮದ ಜ್ಞಾನ ಗೊತ್ತಿಲ್ಲ, ಆ ಶಿವನ ಬಗ್ಗೆ ಗೊತ್ತಿಲ್ಲ, ಏನೋ ಬಂದಿದ್ದೇವೆ ನಾವು ಇಲ್ಲಿ ಮಸ್ತಿ ಮಜಾ ಮಾಡಕ್ಕೆ ಬಂದಿದ್ದೀವಿ, ಮಸ್ತ್ ಏನೋ ಮಜಾ ಮಾಡಿ 4 ದಿನ ಹೋಗೋದದ, ಯಾರಿಗೆ ಏಟ್ಯಾಕೆ ತ್ರಾಸಾಗಲ್ಲ, ಎಷ್ಟ್ಯಾಕೆ ಆಗಲ್ಲ ಅಂತ ಬದುಕೋರು ಕೆಲವು ಜನ ಇರ್ತಾರೆ. ಕೆಲವು ಜನ ಶರಣರ ಈಗ ಗೋವಿಂದರಾಯಣ್ಣವ್ರು ಬದುಕಿದ್ದು ತಮಗೆಲ್ಲ ಗೊತ್ತಿದೆ. ಅವ್ರ ಬದುಕು ಎಷ್ಟು ಸರಳ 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 ಸರಳವಾಗಿ ಅವರ ಜೀವನ ಬದುಕ್ತಾಯಿದ್ರು. ಮತ್ತೆಲ್ಲ ಮಕ್ಕಳು ಸಹಿತ, ಇಬ್ಬರು ಮಕ್ಕಳು ಸಹಿತ ಚೆನ್ನಾಗಿ ಓದಿ ಬರೆದು ಅವರವರ ಒಂದು ಕಾಯಕನ ಮಾಡ್ಕೊಂತ ಚೆನ್ನಾಗಿ ಮಾಡಿದಾರೆ. ಒಂದು ಸಣ್ಣ ಕಾಯಕ್ಕಿದ್ರು ಸಹಿತ ಆ ಸಣ್ಣ ಹುದ್ದೆ ಮೇಲೆ ತನ್ನ ಜೀವನವನ್ನು ಸಾಗಿಸ್ಕೊಂತ ಆ ಗುರುವಿನ ಕರುಣೆ ಪಕ್ಕದಲ್ಲಿ. ಯಾಕೆಂದ್ರೆ ಗುರುವಿನ ಕರುಣೆ ಬಹಳ ಮುಖ್ಯ ಅದು. ಆ ಗುರುವಿನ ಕರುಣೆ ಯಾರು ಪಡ್ಕೋತಾರ ಅವ್ರ ಜೀವನದಲ್ಲಿ ಸುಖಿಯಾಗಿರ್ಲಿಕ್ಕೆ ಅನುಕೂಲ ಆಗ್ತದೆ. ಅಂತಹ ಒಂದು ಗುರುವಿನ ಕರುಣೆಯಲ್ಲಿ, ಗುರುವಿನ ಮಾರ್ಗದರ್ಶನದ ಮೇಲೆ ತಮ್ಮ ಬದುಕನ್ನು ಏನು ಸವಿಸರಲ್ಲ, ಅಂತಹ ಒಂದು ಬದುಕನ್ನು ಸವಿಸಿರುವ ಈ ಶರಣರು ಬಹಳ ಸುಖಿಯಾಗೇ ಇದ್ರು. ಆರೋಗ್ಯ ಇದು ಏನು ಸಹಜ ಅದ, ಯಾವಾಗ ಏನಾಗ್ತದೆ ಮನುಷ್ಯನ ಜೀವನದಲ್ಲಿ ಯಾರಿಗೂ ಏನು ಯಾವಾಗ ಸಾವು ಬರ್ತದೆ ಏನು ಗೊತ್ತಿಲ್ಲ. ಹುಟ್ಟು ಆಗಿದೆ ಅಂತ ಸಾವು ಯಾವಾಗ ಬರ್ತದೆ ಯಾರಿಗೂ ಗೊತ್ತಿಲ್ಲ. ಇರುವವರೆಗೆ ಏನು ಬದುಕ್ತೇವಲ್ಲ, ಅದೇ ಬದುಕೇ ನಮ್ಮ ಕೈಯಲ್ಲಿದೆ. ಆ ಬದುಕನ್ನು ನಾವು ಸುಂದರವಾಗಿ ಬದುಕಿದೇವು ಅಂದ್ರೆ ಅವರಿಗೆ ಒಂದು ನೆನೆಸೋದು ಬಹಳ ಮುಖ್ಯ ಇದೆ. ಅಂತ ಒಂದು ನೆನಪು ಆ ಮಕ್ಕಳು, ಅವ್ರ ಸೊಸೆಯರು, ಅವ್ರ ಧರ್ಮಪತ್ನಿಯರು ಅವರು ಹೇಗಿದ್ದಾರೆ ಅಂದ್ರೆ ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಪೊದು ಶಿವಂಗಿ ಅನ್ನಂಗೆ ಬದುಕಿದಾರ ಅವ್ರು. ಬಹಳ ಚೆನ್ನಾಗಿ ಬದುಕಾರ ಅವ್ರು. ನಾವು ಅಂತೂ ಅವ್ರು ಹಿಂಗೆ ಮುಖಕ್ಕೆ ಗಂಟು ಹಾಕೋದು ಅಥವಾ ಯಾವಾಗಲ ಏನಾರ ಅನ್ಕೊಂಡದ್ದು ಅಥವಾ ದುಃಖದಾಗ ಇಂಥ ಮಾತ್ರ ನಾವು ಎಂದೂ ಕೇಳಿಲ್ಲ. ಯಾವಾಗಲೂ ಸಂಪರ್ಕನಾಗ ಇರ್ತೀವಿ ಅವ್ರದ್ದು. ಎಂದೂ ಅವರು ನಗುನಗುತ್ತಾ ತಮ್ಮ ಜೀವನದಲ್ಲಿ ಬದುಕಿನವರು ಬಹಳಷ್ಟು ಅಂತ ವಿರಳ, ಬಹಳ ಜನ ಕಮ್ಮಿ ಇರ್ತಾರೆ ಹಾಗೆ. ಎಲ್ಲರದು ಸಂಸಾರಗಳು ಇದ್ದೀವಿ, ಆದ್ರೆ ಎಲ್ಲರ ಸಂಸಾರದಾಗ ಆ ರೀತಿ ಬದುಕೋದಂದ್ರೆ ಬಹಳ ಕಡಿಮೆ. ಅವರು ಸತಿಪತಿಗಳು ನನಗನ್ಸಿದ ಮಟ್ಟಿಗೆ 100ಕ್ಕೆ 100 ಆ ಭಗವಂತನ ಒಪ್ಪುವಂಗೆ ಬದುಕ್ಯಾರ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಅದೇ ರೀತಿ ಅವ್ರ ಮಕ್ಕಳು ಸಹಿತ ಹಾಗೆ ಬದುಕ್ತಾ ಇದ್ದಾರೆ. ಅಂತ ಒಂದು ಸತಿಪತಿಗಳು ಅವರ ಬದುಕನ್ನು ನಾವು ನೋಡಿದಾಗ ಒಳ್ಳೆ ರೀತಿ ಬದುಕಿ ಅವರಿಗೆ ಸಮಾಜಕ್ಕೆ ಒಂದು ಒಳ್ಳೆಯ ಆದಷ್ಟು ತಮ್ಮ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸಿ ಬದುಕು ಹೋಗಿದ್ದಾರೆ. ಹಾಗಾಗಿ ಸೃಷ್ಟಿ ನಿಯಮ ಕೂಡ ಅದೇ ಇದೆ. ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವರಾಶಿಗಳು ಏನು ಜಗತ್ತಿಗೆ ಬರ್ತಾವ, ನಮ್ದು ಏನು ಕರ್ತವ್ಯ ಅಂತ ಹೇಳ್ತಾರೆ. ಕೆಲವು ಜನ ಅಂತಾರೆ, ಎಲ್ರಿ ನಾವು ಬದುಕು ನಾವು ಮಾಡೋದು ಏನ್ರಿ, ನಾವು ಮನೆಗೆ ಯಾಕೆ ಬಂದೀವಿ, ಯಾಕಾರ ಏನು ಮಾಡಬೇಕು, ನಾವು ಇಲ್ಲಿ ಬಂದ್ರೆ ಏನು ಮಾಡೋದದ ಅಂತ ಭಾಳ ಜನ ವಿಚಾರ ಮಾಡ್ತಾರೆ. ನಮ್ಮ ಮನುಷ್ಯ ಸುಮ್ಮನಾರ ಬಂದೀವಿ, ಸುಮ್ಮನೆ ಪರಮಾತ್ಮ ಒಯ್ಯಲಕ್ಕ ಅಂತ ಕೆಲವು ಜನ ಅಂತಾರೆ, ನಮ್ಮ ಕಣ್ಣಾರ ಮುಚ್ಚಲ್ಲ ಅಂತ ಅನ್ನೋರು ಭಾಳ ಜನ ಅದಾರ. ಇಂಥವ್ರು ದುಃಖದಾಗಿದ್ದವ್ರು ಭಾಳ ಜನ ಅದಾರ. पण ಇದು ಹಾಗಲ್ಲ ಅಂತಾರೆ ಭಗವಂತ. ನಿಮ್ಗೆ ಇಲ್ಲಿ ಕೊಟ್ಟು ಕಳಿಸಿದಾಗ ಯಾಕಂದ್ರೆ ನೀವು ಭಾಳ ಸಂತೋಷವಾಗಿರಬೇಕು, ಖುಷಿಯಾಗಿರ್ಬೇಕು, ನಗುನಗುತ್ತಾ ಹೋಗಿ ನಗುನಗುತ್ತಾ ಬರಬೇಕು ಅಂತ ಇದು ಜೀವನ ಯಾತ್ರೆಯನ್ನ ಇದೆ. ಹಾಗಾಗಿ ಇಲ್ಲಿ ಹುಟ್ಟು ಮತ್ತು ಸಾವಂತೂ ನಿಶ್ಚಿತ ನಾವು ತಮಗೆಲ್ಲ ಗೊತ್ತಿದ್ದ ಹಾಗೆ ಆ ಏನು ಬದುಕ್ತೇವೆ, ಬದುಕಿನ ದಿವಸ ಬಹಳ ಸುಖವಾಗಿ ಸಂತೋಷವಾಗಿ ಬದುಕಬೇಕು ಅಂತಾರೆ. ಆ ಸಂತೋಷ ಅಂದ್ರೆ ಹ್ಯಾಂಗ್ರಿ? ಕೆಲವು ಜನ ಅಂತಾರೆ ಸಂತೋಷ ಅಂದ್ರೆ ಬಹಳ ಸಂಪತ್ತಿದ್ದೀವಿ, ಶ್ರೀಮಂತರಿದ್ರು, ಅದಕ್ಕೆ ಸಂಪತ್ತಿತ್ತಂದ್ರೆ ನಮ್ ಜನ ಸಂತೋಷ ಆಗಿ ಬದುಕಬೇಕ್ರಿ, ಬದುಕ್ಬೋದ್ರಿ ಅಂತ ಕೆಲವು ಜನ ಅಂತಾರೆ. ಆದ್ರೆ ಅದು ಸಂತೋಷ, ನಮ್ಗೆ ಸಂಪತ್ತು ಮುಖ್ಯ ಅಲ್ಲ, ಸಂತೋಷ ಮುಖ್ಯ ಅಂತ ಕಲಿಸಿದವರು ಶರಣರು, ಬಸವಾದಿ ಶರಣರು, ಇಂಥ ಗುರುಗಳು ನಮ್ಗೆ ಕಲಿಸಿದರು.
ಹಾಗಾಗಿ ಅಂಥ ಸಂತೋಷದ ಜೀವನವನ್ನು ಸಾಗಿಸಬೇಕು ಅಂತಂದ್ರೆ ಇರುವಷ್ಟು ಕಾಲ ಹೇಗೆ ಬದುಕಬೇಕು ಅಂತಂದ್ರೆ ಈ ಭೂಮಿಗೆ ಭಾರ ಆಗಿ ಬದುಕಬಾರ್ದು ಅಂತ. ಈಗ ಮನೆಗೆ ತಾಯಿದವ್ರು ಬೈತಾರೆ ನೋಡ್ರಿ, ಬೈಯ ಹೊತ್ತಿಗೆ ಅಂತಾರಲ್ಲ, ಏನು ಬದುಕ್ತೇವೆ, ಭೂಮಿಗೆ ಭಾರ ಆಗಿದಿ ನಿಮ್ಗೆ ದೇವ್ರ ಅಂತ ಹಿಂಗೆ ಬೈತಾರಲ್ಲ, ಹಂಗೆ ಭಾರ ಆಗಿ ಬದುಕಬಾರ್ದು ಅಂತ. ಭಗವಂತ ಯಾತಕ್ಕಾಗಿ ಕಳಿಸ್ಯಾನ ನಮ್ಗೆ ಅಂದ್ರೆ ಈ ಸೃಷ್ಟಿಯಲ್ಲಿ ಇರುವ ಎಲ್ಲ ಸಕಲ ಜೀವರಾಶಿಗಳಿಗೆ ಯಾವುದಕ್ಕೂ ನೋವನ್ನು ಮಾಡಬಾರ್ದು, ಇನ್ನೊಂದು ವಸ್ತುಗಳನ್ನ ಕೆಡಿಸಲಾರದೆ ಬದುಕದಿ ಅಂದ್ರೆ ನಿನ್ನ ಜನ್ಮ ಸಾರ್ಥಕ ಆಗ್ತದ ಅಂತ. ಅವ್ರು ಸೃಷ್ಟಿಯನ್ನು ಯಾಕೆ ಕಳಿಸಿದ ನಿನಗಂದ್ರೆ ಈ ಜಗತ್ತನ್ನ ಹೇಗೆ ಅದಕ್ಕಿಂತ ಹೆಚ್ಚಿಗೆ ಸ್ವಲ್ಪ ನಾಲ್ಕು ಮತ್ತೇನಾದ್ರು ಸ್ವಲ್ಪ ಬೆಳೆಸಿ ಬರಬೇಕು ವಿನ ನೀನು ಕೆಡಿಸಿ ಬರಬಾರ್ದು ಅಂತ ಇಲ್ಲಿ ಭಗವಂತ ನಮಗೆ ಕಳಿಸಿದ್ದಾನೆ. ಅಂತ ಒಂದು ಜೀವನ ಮಾಡಿದೆವು ಅಂದ್ರೆ ಅವರಿಗೆ ಒಂದು ನೆನೆಸ್ತೀವಿ. ಇವತ್ತು ಸಂತರಿಗೆ ಶರಣರಿಗೆ ಇವತ್ತು ಯಾಕೆ ನೆನೆಸ್ತೀವಿ ಅಂದ್ರೆ ಅವ್ರು ಒಳ್ಳೆ ಕಾರ್ಯ ಮಾಡ್ಯಾರ ಅಂತ ಹೇಳಿ ಅವ್ರು ನೆನೆಸ್ತೀವಿ. ಇಲ್ಲಾಂದ್ರೆ ಅವ್ರು ಯಾಕೆ ನೆನೆಸ್ತಾರೆ? ಇವತ್ತು ನಮ್ದು ಇವತ್ತು ಸಂತೋಷ್ ಅವ್ರ ಹರ ಮುಂದೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಇವ್ರು ಫೋಟೋ ಪೂಜೆ ಮಾಡೋದು ಜಡ ಅದು. ಇವ್ರು ಮಾಡ್ತಾರೆ, ಅವ್ರ ತಾಯಿ ಅವ್ರ ಸೊಸೆಯರ ಇರೋಸ್ಥಾನ ಮಾಡ್ಬೋದು, ಅಕ್ಕರು ಇರೋಸ್ಥಾನ ಮಾಡ್ಬೋದು. ಮುಂದೆ ಮಕ್ಕಳು ಮಾಡಿದ್ರೆ ಯಾರು ಮಾಡಲ್ಲ, ಮೊಮ್ಮಕ್ಕಳು ಯಾರು ಮಾಡಲ್ಲ, ಯಾರೋ ಮುತ್ಯ ಮುತ್ಯ ಅಂತ ಯಾರು ಮಾಡ್ಬೇಕು ಅಂತಾರೆ. ಹಾಗಾಗಿ ನಾವು ಏನಾರ ಒಳ್ಳೆ ಕಾರ್ಯ ಮಾಡಿದೆವು ಅಂದ್ರೆ ನೆನ್ಪಿಟ್ಕೊಂಡು ಮಾಡ್ತಾರೆ. ಈಗ ಬಸವಣ್ಣವ್ರ ಪೂಜೆ ಮಾಡ್ತೀವಿ, ಶರಣರ ಪೂಜೆ ಮಾಡ್ತೀವಿ, ಬಾಲ್ಕಿಯಪ್ಪರ ಪೂಜೆ ಮಾಡ್ತೀವಿ. ಹೀಗೆ ಈಗ ನೋಡ್ರಿ, ನಾವು ಸತ್ತ ಅಲ್ಲಿ ಮುಟ್ಟಬೇಡ್ರಿ ಸಮಾಧಿ ಅದ ಅಂತ ಹೇಳ್ತೀವಿ. ಅದೇ ಅಲ್ಲಿ ಪೂಜೆ ಸಮಾಧಿ ಇದ್ದಾಗ ಹೋಗಿ ಕಾಲು ಬೀಳ್ತೀವಿ. ಅಂದ್ರೆ ಒಳ್ಳೆ ಕೆಲಸ ಮಾಡಿದವ್ರಿಗೆ ಹೆಂಗಾಗುತ್ತೆ ಅಷ್ಟೇ ದೇವರ ರೂಪದಲ್ಲಿ ಅವ್ರಿಗೆ ಆಗ್ತದೆ. ಅದೇ ನಾವು ಸತ್ರ, ನಾವು ಇರುವ ಸತ್ರ ನಾವೇ ಮೈ ತೊಳ್ಕೊಂಡು ಮನೆಗೆ ಹೋಗ್ತೀವಿ, ಹೋಯ್ತೇವಲ್ರಿ. ನಮ್ಮ ಮನೆಯವರು ನಮ್ದು ಧರ್ಮಪತ್ನಿ ಸೈಲಿ ನಮ್ಮ ತಾಯಿ ತಂದೆ ಹೋಗ್ಲಿ, ನಾವು ಹೋಗ್ಲಿ, ನಮ್ಮ ಜೊತೆ ಇದ್ದವರೇ ಮನ್ಯಾಗ ಮೈ ತೊಳ್ಕೊಂಡು ಬರ್ತೀವಿ. ಆಗ್ತದಲ್ಲ ಈ ಜೀವನ ಹೆಂಗದ ನೋಡಿ. ಆದ್ರೆ ಇರುವಷ್ಟು ದಿವಸ ಅದಕ್ಕೆ ಆನಂದ ಇರಬೇಕು ಅಂತ. ಇಲ್ಲಿ ಯಾವುದು ದುಃಖ ಪಡೋದು ಬೇಕಾಗಿಲ್ಲ ಅಂತಂದ್ರೆ ಯಾವುದು ಇದು ಹೋಗೋದೊಂದು ಸೃಷ್ಟಿ ನೇಮದ, ಅದು ಇದ್ದಿದ್ದ ವಸ್ತು ಅದು ಹೋಗೇ ಹೋಗ್ತದೆ. ಬಂದಿದ್ದ ಕಣ್ಣಿಗೆ ಕಾಣದೆ ಒಂದಿನ ಮಾಯ ಆಗೇ ಆಗ್ತದೆ. ಅದು ಇದ್ದಂಗೆ ಯಾವುದೂ ಇರೋದೇ, ಅದು ಬಂದಿದ್ದು ಹೋಗಲೇಬೇಕು, ಕಣ್ಣಿಗೆ ಕಾಣಿಸಿದ ಒಂದಿನ ಮಾಯ ಆಗಲೇಬೇಕು. ಅಂತ ಒಂದು ಸೃಷ್ಟಿ ಜಗತ್ತು ಇದು ನಿರ್ಮಾಣದ ಈ ಎಲ್ಲ ಜೀವರಾಶಿಗಳು ಹೆಂಗದಂದ್ರೆ ಜೀವನ ಅಂದ್ರೆ ಒಂದು ಕ್ಷಣಭಂಗುರ ಜೀವನ. ಇದೊಂದು ಯಾತ್ರೆ ಮಾಡ್ಲಿಕ್ಕೆ ಬಂದಿದೆ ಅಂತ ಹೇಳಲ್ಲ, ಯಾತ್ರಿಕರಾಗಿ ಬರಬೇಕು. ಇದು ಒಂದು ಪಾತ್ರ ಮಾಡಿ ನಂಗೆ ನಾಟಕ ಪಾತ್ರ ಹಾಕಬೇಕು, ಗಂಡ ಹೆಂಡತಿ ಮಕ್ಕಳು ಅಂತ ಪಾತ್ರ ಮಾಡೋದು, ಮತ್ತೆ ಪಾತ್ರ ಬಿಟ್ಬಿಟ್ಟು ಹೋಗೋದು. ಅಂತ ಒಂದು ಜೀವನವನ್ನ, ಸುಂದರವಾದ ಜೀವನವನ್ನ ಅವ್ರು ಸಾಗಿಸಿ ಹೋಗಿದಾರಲ್ಲ, ಅದಕ್ಕಾಗಿ ಅವರು ನೆನೆಸ್ಬೇಕು ಅಂತ. ಹಾಗಾಗಿ ಯಾಕೆ ನಾವು ಶರಣರ ಸಂತರು ನೆನೆಸ್ತೀವಿ ಅಂದ್ರೆ ಅವ್ರು ಒಳ್ಳೆ ಕಾರ್ಯನ ಮಾಡೋದು ನೆನೆಸ್ತಾರೆ. ಹಾಗೆ ಇವರು ಕೂಡ ನಮಗೆ ಈಗ ನಮ್ಮ ಮೇಲೆ ಹೇಗಿರುತ್ತೆ ಅಂದ್ರೆ ನಾವು ಈ ಭೂಮಿಗೆ ಬಂದಿದ್ದೇವೆ ಅಂದ್ರೆ ಮೊದಲನೇದು ಒಂದು ದೇವರು ನಮಗೆ ಹುಟ್ಟು ಕಳಿಸಿದಾನೆ. ಜೊತೆಗೆ ತಾಯಿ ತಂದೆಯರು ನಾವು ಬಹಳ ದೊಡ್ಡದಿರ್ತೇವೆ. ನಾವು ತಾಯಿ ತಂದೆಗೆ ಯಾಕೆ ನೆನೆಸ್ಬೇಕು, ಯಾಕೆ ಪೂಜೆ ಮಾಡಬೇಕು ಅಂದ್ರೆ ಈ ಫೋಟೋ ಪೂಜೆ ಮಾಡೋಕ್ಕಿಂತ ಇರೋತನ ಬಹಳ ಪೂಜೆ ಮಾಡಬೇಕು, ಇರೋತನ ಅವ್ರಿಗೆ ನೋವಾಗ್ಲಾರ್ದಂಗೆ ನೋಡ್ಕೋಬೇಕು. ಅದು ಬಹಳ ದೊಡ್ಡದದ್ರಿ. ಈ ಪೂಜೆ ಮಾಡ್ಲಿಕ್ಕೆ ನಾನು ತಪ್ಪು ಅಂತ ಅಲ್ಲತ್ತಿಲ್ಲ, ನೆನೆಸ್ಬೇಕು. ಆದ್ರೆ ಇರೋತನ ಏನ್ ನಮಗೆ ಅವಕಾಶ ಸಿಗ್ತದ ಇದ್ದಾಗ ಅವ್ರು ಸೇವೆ ಮಾಡೋದು ಬಹಳ ಮುಖ್ಯ ಅದ. ನಾವು ಹೋದ್ಮೇಲೆ ನಾವು ಅವ್ರ ಹೆಸರ ಮೇಲೆ ಕೋಟಿ ಖರ್ಚು ಮಾಡಿದ್ರೆ ಏನು ಉಪಯೋಗ? ಅವ್ರ ಪಾಪ ಅವ್ರು ನೋಡ್ಲಿಕ್ಕೆ ಬರ್ತಾರೆ. ಅವ್ರು ಇದ್ದಾಗ ಒಂದು ತುತ್ತು ಅನ್ನ ಹಾಕಿಲ್ಲ, ಹೋದ್ಮೇಲೆ ನಿನ್ ಬಸ್ ಸಾಕಷ್ಟು ಸಾವಿರ ಮಂದಿ ತನ್ನ ದಾಸೋಹ ಮಾಡತ್ತೀನಿ ಅಂದ್ರೆ ಅದು ಅಲ್ಲ ಅಂತ ಅವರು ಬಸವಣ್ಣವ್ರು ಬಸವ ಶರಣರು ಏನಂತಾರೆ, ಇರುವರೆಗೆ ಅವರ ಸೇವೆಯನ್ನ ಮಾಡಬೇಕು. ಅದಕ್ಕಾಗಿ ನಾವು ಇವತ್ತು ನಮ್ಮ ಮೇಲೆ ಏನಾಗ್ತದಂದ್ರೆ ಒಂದು ಮೊದಲನೇದು ದೇವರ ಋಣ, ನಾವು ಋಣವನ್ನ ತೀರಿಸ್ಬೇಕಾಗ್ತದೆ. ನಾವು ಋಣ ತೀರಿಸ್ಲಿಕ್ಕೆ ಆಗಲಿಲ್ಲ ಅಂದ್ರೂ ದೇವರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಆಮೇಲೆ ತಾಯಿ ತಂದೆ ಋಣ, ನಮಗೆ ಜನ್ಮ ಕೊಟ್ಟ ತಾಯಿ ತಂದೆ ಈ ಭೂಮಿಗೆ ತಂದಾರಂದ್ರೆ ಅವರಿಗೆ ನಾವು ಋಣವನ್ನು ತೀರಿಸ್ಬೇಕು ಅಂತಂದ್ರೆ ಕೃತಜ್ಞತೆ ಸಲ್ಲಿಸಬೇಕು, ಇರುವ ತನ ಸೇವೆ ಮಾಡಬೇಕು, ಅವ್ರು ಹೋದ್ಮೇಲೆ ಅವ್ರ ನೆನಪನ್ನ ಮಾಡಬೇಕು ಅಂತ. ಹಾಗಾಗಿ ಈ ಸೃಷ್ಟಿ ಋಣನೂ ಇರ್ತದೆ. ಸೃಷ್ಟಿಯಿಂದ ಎಲ್ಲವನ್ನ ತಗೋತೀವಲ್ರಿ, ಆ ಸೃಷ್ಟಿ ಋಣ ನಾವು ತೀರಿಸ್ಬೇಕಂದ್ರೆ ಆ ಸೃಷ್ಟಿಯನ್ನು ಕೆಡಿಸ್ಲಾರ್ದಂಗೆ ಬದುಕಬೇಕು ಅಂತ. ಸಮಾಜದ ಋಣ, ಸಮಾಜ ಋಣ ನಮಗೆ ಸಮಾಜ ಸೇವೆ ನಮ್ಮಿಂದ ಎಲ್ಲವೂ ಸಮಾಜ ಇಲ್ಲ ನಾವು ಬದುಕಲಿಕ್ಕೆ ಆಗಲ್ಲ. ಅಂತ ಒಂದು ಬದುಕು ನಮ್ದು ಆಗ್ಬೇಕು ಅಂತಂದ್ರೆ, ನಮ್ದು ಬದುಕು ಹಾಗೆ ಆಗ್ಬೇಕು ಅಂತಂದ್ರೆ ಸಮಾಜದ ಋಣವನ್ನ ತೀರಿಸ್ಬೇಕಾಗ್ತದೆ. ಹಾಗಾಗಿ ನಾಲ್ಕು ಋಣಗಳು, ಒಂದು ದೇವರ ಋಣ, ಗುರುವಿನ ಋಣ, ತಾಯಿ ತಂದೆ ಋಣ, ಸಮಾಜದ ಋಣ, ಇದು ನಮ್ಮ ಮ್ಯಾಗಿರ್ತದೆ. ಹಾಗಾಗಿ ಈ ಋಣವನ್ನು ನಾವು ತೀರಿಸಬೇಕು ಅಂತಂದ್ರೆ ನಾವು ಭಕ್ತಿ ಶ್ರದ್ಧೆಯಿಂದ ನಾವು ಬದುಕಿ, ಅಂದ್ರೆ ಈ ಭೂಮಿ ಕೆಡಿಸಲಾರ್ದಂಗ, ತಾಯಿ ತಂದೆ ಮನಸ್ಸು ನೋಯಿಸಲಾರ್ದಂಗ, ಗುರುವಿನ ಮಾತು ಕೇಳಿ, ಈ ಸಮಾಜದ ಮಾತು ಕೇಳಿ ಯಾರು ಬದುಕ್ತಾರ ಅವರಿಗೆ ದೇವರು ತಾನೇ ಎತ್ಕೋತಾನೆ, ಹೌದಂತ ಎತ್ಕೋತಾನೆ. ಹಾಗಾಗಿ ಅವರು ಅಂತ ಒಂದು ಜೀವನ ನಾವು ಕೂಡ ಸಾಗಿಸ್ಬೇಕು. ಅಂತ ಒಂದು ಜೀವನ ನಮ್ ನಿಮ್ದೆಲ್ಲರದು ಆಗ್ಬೇಕು ಅಂತಂದ್ರೆ ಶರಣರು ಹೇಳಿದ ಮಾತುಗಳು ಯಾವಾಗಲೂ ಈಗ ಪೂಜೆ ಪ್ರಾರ್ಥನೆ ಮಾಡಿದೇವಲ್ಲ, ದಿನನಿತ್ಯ ಅವರ ವಚನ ಸಾಹಿತ್ಯವನ್ನು ಸ್ವಲ್ಪ ಸ್ವಲ್ಪ ಓದ್ದೇವಂದ್ರೆ ನಮ್ಮ ಮನಸ್ಸು ಸಮಾಧಾನ ಆಗ್ತದೆ ರೀ. ಇಲ್ಲ ಅಂದ್ರೆ ದುಃಖ ಆಗ್ತದೆ. ಬರೇ ಬರೇ ದುಃಖದಾಗಿದ್ದು ಅದು ಒಳ್ಳೇದ ಸತ್ಯದ ಸಂಘ ಮಾಡಲಿಲ್ಲ ಅಂದ್ರೆ, ಅಸತ್ಯ ಸಂಘ ಮಾಡಿದೇವು ಅಂದ್ರೆ ನಮ್ಗೆ ದುಃಖ ಆಗ್ತದೆ. ಹಾಗೆ ಆದಷ್ಟು ನಾವು ವಚನಗಳು ಸಾಹಿತ್ಯಗಳನ್ನು ಓದ್ಕೊಂತ ಓದ್ಕೊಂತ ಇದ್ದೇವು ಅಂದ್ರೆ ನಮ್ಗೆ ಯಾವುದೇ ದುಃಖ ಆಗೋದಿಲ್ಲ. ಒಂದು ವಚನ ಶರಣ ತಾಯಿ ಒಂದು ಮುಕ್ತಾಯಕ್ಕ ಅಂತ ಒಂದು ವಚನ ಅದ, ಸಣ್ಣ ಒಂದು ಮೂರು ನುಡಿದ ವಚನ ಅದ. ಆ ವಚನದ ಹೇಳಿ ನಿಮ್ಗೆ ಈ ಒಂದು ಮಾತು ಮುಗಿಸ್ತೇನೆ. ಯಾಕೆ ಈ ವಚನವನ್ನು ಓದಬೇಕು? ವಚನ ಓದಲಿ ನಮ್ಗೆ ಏನದ ಅಂದ್ರೆ, ಆ ವಚನದಾಗ ಎಲ್ಲವನ್ನ ಹೇಗೆ ನಮಗೆ ಪ್ರಸಾದ ನೀವು ಅಡುಗೆ ಮಾಡಿಟ್ರೆ ಈ ಪ್ರಸಾದಕ್ಕೆಲ್ಲ ಬಂದು ಉಣಬಡಿಸ್ಲಿಕ್ಕೆ ಹೇಗೆ ಹಂಗೆ ಅಮೃತದ ಒಂದು ಪ್ರಸಾದವನ್ನ ಶರಣರು ನಮಗೆ ಕೊಟ್ಟು ಹೋಗಿದ್ದಾರೆ. ಒಂದೊಂದು ಮಾತಿನಲ್ಲಿ ಇಷ್ಟು ಮಹತ್ವಪೂರ್ಣ ಮಾತುಗಳನ್ನ ನಮ್ಮ ಜೀವನಕ್ಕೆ ಬೇಕಾದ ಒಂದು ವಿಷಯಗಳನ್ನ ಹೇಳಿ ಹೋಗಿದ್ದಾರೆ. ಆ ತಾಯಿಯನ್ನ ಅವ್ರು ಹೇಳ್ತಾರೆ, ಈ ಜೀವನವನ್ನ ಸಂಪತ್ತಿನಿಂದ ನಮಗೆ ಸುಖ ಸಿಗಲ್ಲಪ್ಪ, ಸುಖ ಸಿಗಬೇಕಾದ್ರೆ ಸಂತೋಷ ಇರಬೇಕು. ಸಂತೋಷದಿಂದ ಅಂದ್ರೆ ಸಂಪತ್ತಿಗಿಂತ ಸಂತೋಷ ಮುಖ್ಯ ಅಂತ ಆ ತಾಯಿಯವರು ಹೇಳ್ತಾರೆ. ಸಂತೋಷ ಸಿಗಬೇಕಾದ್ರೆ ನಾವು ಹೇಗ್ರಿ ಮತ್ತೆ ಎಲ್ಲಿ ಸಿಗಬೇಕು ಹೆಂಗ ಅಂತಂದ್ರೆ ಅವ್ರು ಮೂರು ಮಾತುಗಳು ಹೇಳ್ತಾರೆ. ಒಂದನೇದು ಆನಂದವಾಗಿರ್ಬೇಕು ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತಾರೆ, ಆನಂದವಾಗಿರ್ಬೇಕು ಅಂತ. ಎರಡನೇದು ಐಶ್ವರ್ಯ ಇರಬೇಕು ಅಂತ. ಮೂರನೇದು ಅರಿವು ಇರಬೇಕು ಅಂತ. ಅರಿವಿನಿಂದ ನಮ್ಮ ಜೀವನವನ್ನ ಸಾಗಿಸಬೇಕು ಅಂತ ಆ ತಾಯಿ ಮೂರು ಮಾತು ನಿಮ್ಗೆ ಹೇಳ್ತಾರೆ. ಅವ್ರ ವಚನ ನೋಡೋಣ ಸ್ವಲ್ಪ. ಆ ವಚನದಾಗ ಮೊದಲನೇ ಮಾತು ಏನು ಹೇಳ್ತಾರೆ ಅಂದ್ರೆ, ಜ್ಞಾನ ಮೂಲ ಗುರು ಸೇವೆ ಎಂದೆನು. ಒಂದು ಮಾತು ನೋಡ್ರಿ, ಜ್ಞಾನ ಮೂಲ ಗುರು ಸೇವೆ ಎಂದೆನು. ಎರಡನೇ ಮಾತು ಏನು ಹೇಳ್ತಾರೆ, ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂದೆನು. ಮೋಕ್ಷ ಮೂಲ ಘಟಸಂತೃಪ್ತಿ ಎಂದೆನು, ಆ ಜಗಣ್ಣ ಲಿಂಗವೇ ಅಂತ. ಈ ಮೂರು ಮಾತುಗಳು ಬಹಳ ಸುಂದರವಾದ ಮಾತುಗಳನ್ನ ಹೇಳಿದರು. ಮೊದಲನೇ ಮಾತು ಏನು ಹೇಳ್ತಾರೆ ಅಂದ್ರೆ, ಜ್ಞಾನ ಮೂಲ ಗುರು ಸೇವೆ ಎಂದೇನು. ಗುರುವಿನಿಂದ ನಾವು ಜ್ಞಾನ ಪಡ್ಕೋಬೇಕಾಗ್ತದೆ. ಗುರುವಿನಿಂದ ಜ್ಞಾನ ಪಡ್ಕೋಬೇಕಾದ್ರೆ ಗುರುವಿನ ಸೇವೆ ಮೂಲ ಅಂತ. ಗುರುವಿನ ಸೇವೆ ಮಾಡಿದಾಗ ಆ ಗುರುವಿನ ಕರುಣೆ ನಮ್ಮ ಮೇಲೆ ಆಗ್ತದ. ಗುರುವಿನಿಂದ ಕರುಣೆ ಅಂದ್ರೆ ಅವ್ರಿಂದ ದೀಕ್ಷೆ ತಗೊಂಡು ಒಳ್ಳೆಯ ಮಾತುಗಳನ್ನ ಅವರು ವಚನಗಳ ಮುಖಾಂತರ, ಮಂತ್ರದ ಮುಖಾಂತರ ಅವರೆಲ್ಲ ನಮಗೆ ಹೇಳ್ತಾರಲ್ಲ, ಅದು ಏನದ, ನಮಗೆ ಜ್ಞಾನ ಸಿಗಬೇಕು ಅಂದ್ರೆ, ನಮ್ಮ ಬದುಕನ್ನ ಆನಂದವಾಗಿರಬೇಕು ಅಂತಂದ್ರೆ ಮೊದಲನೇದು ಜ್ಞಾನ ಬೇಕು ಅಂತ ಹೇಳ್ತಾರೆ. ಜ್ಞಾನ ಅಂತಂದ್ರೆ ಎಲ್ಲರಿಗೂ ಗೊತ್ತಿದ್ದ ಹಾಗೆ ಜ್ಞಾನ ಅಂದ್ರೆ ಬೆಳಕು, ಜ್ಞಾನ ಅಂದ್ರೆ ಅರಿವು, ಜ್ಞಾನ ಅಂದ್ರೆ ಭಗವಂತ ಅನ್ನಂಗ. ಅಂತ ಒಂದು ಜ್ಞಾನವನ್ನು ನಾವು ಪಡ್ಕೊಳ್ಬೇಕು ಅಂತಂದ್ರೆ ಗುರು ಸೇವೆ ಮಾಡಬೇಕು. ಅಂದ್ರೆ ಗುರು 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 ಅಂತ ಬಗ್ಗೆ ಎಲ್ಲರೂ ಹೇಳ್ತಾರೆ. ಇವತ್ತು ನಮಗೆ ಅಷ್ಟಾವರಣದಲ್ಲಿ ಸಹಿತ ಗುರು ಲಿಂಗ ಜಂಗಮ ಅಂತಂದ್ರೆ ಮೊದಲನೇದು ಗುರುವಿನ ಸ್ಥಾನ ಇದೆ. ಆ ಗುರುವಿನ ಜ್ಞಾನವನ್ನು ನಾವು ಪಡ್ಕೋಬೇಕು, ಗುರುವಿನ ಕರುಣೆಯನ್ನು ನಾವು ಪಡ್ಕೋಬೇಕು ಅಂದ್ರೆ ನಾವು ಜ್ಞಾನಿಗಳಾಗಿ ಬದುಕಬೇಕು. ಅವಾಗ ನಮಗಿದು ದುಃಖ ಆಗೋದಿಲ್ಲ ಅಂತ ಹೇಳ್ತಾರೆ. ನಮ್ಗೆ ಆನಂದವಾಗಿರ್ಬೇಕು ಅಂದ್ರೆ ನಮಗೆ ಜ್ಞಾನ ಬೇಕು ಅಂತ. ಜ್ಞಾನ ಇತ್ತಂದ್ರೆ ನಮಗೆ ದುಃಖ ಬರೋದಿಲ್ಲ ಅಂತ ಆ ತಾಯಿಯವರು ಹೇಳ್ತಾರೆ. ಅದಕ್ಕೆ ನಾವು ಏನಾಗ್ತಿದೀವಿ, ಏ ಗುರು ಅಂದ್ರೆ ಯಾರ ಗುರು ಅನ್ಬೇಕ್ರಿ, ಯಾರಿಗೆ ಗುರು ಅನ್ಬೇಕ್ರಿ, ಎಂಥ ಗುರುಗಳು ಬೇಕ್ರಿ, ಹಿಂಗೆಲ್ಲ ಬಹಳ ದುಗುಡ ನಮ್ಗೆ ಹೆಂಗಾಗ್ತಂದ್ರೆ, ಮತ್ತೆ ನಮ್ಮ ಗುರುಗಳು ಹೆಂಗಾಗಿದೆ, ಮನೆ ಗುರುಗಳು ಬ್ಯಾರೇನೆ, ದೀಕ್ಷಾ ಗುರುಗಳು ಬ್ಯಾರೇನೆ, ಮೋಕ್ಷ ಗುರುಗಳು ಬ್ಯಾರೇನೆ, ಜಗದ್ ಗುರುಗಳು ಬ್ಯಾರೇನೆ, ಗುರು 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 ಅನ್ಕೋತ ನಾವು ಬಹಳ ಏನ ಅದ್ರಾಗೆ ಒದ್ದಾಡ್ತಾ ಇದ್ದೀವಿ. ಶರಣರು ಏನ್ ಹೇಳ್ತಾರೆ, ತಾಯಿ ಏನ್ ಹೇಳ್ತಾರೆ, ಗುರು ಯಾರಿಗೆ ಅನ್ಬೇಕಂದ್ರ ಯಾರ ಮೈ, ಯಾರ ಮಾತು, ಯಾರ ಮನಸ್ಸು ಹೊಲಸಾಗಿಲ್ಲಲ್ಲ ಅವರು ಗುರು ಅಂತ. ಯಾರ ಮೈ, ಯಾರ ಮಾತು, ಯಾರ ಮನಸ್ಸು ಹೊಲಸಾಗಿಲ್ಲ ಅವರು ಗುರು ಅನ್ಬೇಕು ಅವರಿಗೆ ಅಂತ. ಇದು ನಾವು ತಿಳ್ಕೋಬೇಕು. ಈ ನಮ್ಮ ಗುರು ಎಂತ ಗುರು ನಾವು ಸ್ವೀಕಾರ ಮಾಡಬೇಕು, ಯಾವ ಗುರುವಿನಿಂದ ನಾವು ತಿಳುವಳಿಕೆ ಪಡ್ಕೋಬೇಕು ಅಂತ. ಅಂತ ಗುರುವಿನ ಒಂದು ಕರುಣೆ ನಮ್ಗೆ ಆಗ್ಬೇಕು ಅಂತಂದ್ರೆ ನಾವು ಜ್ಞಾನ ಬೇಕು. ಅದಕ್ಕೆ ಅಂತ ಒಂದು ಆನಂದವಾದ ಜೀವನವನ್ನು ಪಡ್ಕೋಬೇಕಾದ್ರೆ ಇದಕ್ಕೆ ಹೇಳ್ತಾರೆ ತಾಯಿಯವರು, ಜ್ಞಾನ ಮೂಲ ಗುರು ಸೇವೆ ಎಂಬೇನಂದ್ರೆ ಆ ಗುರುವಿನ ಒಂದು ಸೇವೆಯನ್ನು ನಾವು ಪಡ್ಕೊಂಡೇವು ಅಂದ್ರೆ ಅದು ಕರುಣೆ ಆಗ್ತದ ಅಂತ. ಗುರು ಅಂದ್ರೆ ನಮಗೆಲ್ಲನೇ ಗುರು, ತಾಯಿ ತಂದೆ ಗುರು ಆಗ್ತಾರೆ. ಜನ್ಮ ಕೊಟ್ಟ ತಾಯಿ ತಂದೆ ಗುರು ಅಂತಿಲ್ಲ, ಅದನ್ನು ಸೇವೆನೆ ಮಾಡ್ಬೇಕು ಅವ್ರದ್ದು. ಸಮಾಜದಲ್ಲಿ ನಮ್ಮ ಸಾಲಿ ಕಲ್ಸರು ಗುರುಗಳ ಶಿಕ್ಷಣ, ಅವರು ಗುರುಗಳೇ, ದೀಕ್ಷಾ ಗುರುಗಳು. ಈಗ ಪಟ್ಟದವ್ರು ಬಂದು ದೀಕ್ಷಾ ತಗೋತೀವಿ ಅಂದ್ರೆ ಅವರು ನಮಗೆ ಅಂದ್ರೆ ಇವರೆಲ್ಲ ಗುರುವಿನ ಸ್ಥಾನದವರಲ್ಲ. ಅಂತ ಒಂದು ಗುರುವಿನ ಒಂದು ಕರುಣೆ ನಮ್ಗೆ ಆಗ್ಬೇಕು ಅಂದ್ರೆ ನಮ್ಮಲ್ಲಿ ಜ್ಞಾನವನ್ನ ಪಡ್ಕೊಂಡು ಮೇಲೆ ನಮ್ಮ ಗುರು ಸೇವೆ ಆಗ್ತದ ಅಂತ ಹೇಳ್ತಾರೆ. ಎರಡನೇ ಮಾತೇನು ಹೇಳ್ತಾರೆ ಅಂದ್ರೆ ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೆನು. ನಮ್ಗೆ ಎರಡನೇದು ಏನ್ ಬೇಕು ಅಂದ್ರೆ ಐಶ್ವರ್ಯ ಬೇಕು, ಸಂಪತ್ತು ಬೇಕು ಅಂತ ಅಂತೇವೆ. ನಮ್ಮ ಬದುಕಿಗೆ ಏನ್ ಬೇಕು? ಐಶ್ವರ್ಯ. ಐಶ್ವರ್ಯ ಮೂಲ, ಆ ಸಂಪತ್ತನ್ನು ನೀವು ಗಳಿಸಬೇಕು ಅಂತಂದ್ರೆ ಮುಂದೆ ಏನ್ ಹೇಳ್ತಾರೆ, ಲಿಂಗಾರ್ಚನೆ ಎಂದೇನು. ಲಿಂಗಾರ್ಚನೆ ಎಂಬೇನಂದ್ರೆ ನೀವೇನು ಪೂಜೆ ಮಾಡ್ತೀವಲ್ಲ, ಇವತ್ತು ಸೃಷ್ಟಿಕರ್ತ ಪರಮಾತ್ಮ ಲಿಂಗದೇವನ ನಮಗೇನು ಇಷ್ಟಲಿಂಗವನ್ನು ಕರುಣಿಸಿರಲ್ಲ, ಈ ಲಿಂಗದೇವನ ಏನು ಪೂಜೆ ಮಾಡ್ತೀವಲ್ಲ, ಇದು ಲಿಂಗಾರ್ಚನೆ ಅಂತಂದ್ರೆ ಬರೀ ಈ ಲಿಂಗ ಅಷ್ಟೇ ಅಲ್ಲ, ಈ ಸೃಷ್ಟಿಯಲ್ಲಿರುವ ಎಲ್ಲ ಸಕಲ ಜೀವರಾಶಿಗಳಿಗೆ ಪೂಜೆ ಮಾಡೋದು. ಇದು ಎಲ್ಲಿ ಬರ್ತದೆ ಅಂದ್ರೆ ಲಿಂಗದ ಮುಖಾಂತರ. ನಾವೇನು ಲಿಂಗಾರ್ಚನೆ ಮಾಡ್ತೇವಲ್ಲ, ನಮ್ಮಂಗ ಈ ಜೀವರಾಶಿಗಳು ಈ ಸೃಷ್ಟಿಯಲ್ಲಿ ಇದಾವ, ಇವೆಲ್ಲ ದೇವರ ಸ್ವರೂಪ ಅದಾವ. ಇವಾಗ ಯಾರಿಗೂ ನಾವು ತ್ರಾಸ ಕೊಡ್ಲಾರ್ದಂಗ, ನೋವು ಕೊಡ್ಲಾರ್ದಂಗ ಯಾರು ಬದುಕಿ ಅದು ಏನೋ ಪೂಜ್ಯ ಭಾವನೆಯಿಂದ ಬದುಕ್ತಾರಲ್ಲ, ಅದು ಲಿಂಗಾರ್ಚನೆ. ಲಿಂಗಾರ್ಚನೆ ಅಂತಂದ್ರೆ ಈ ಲಿಂಗಕ್ಕೆ ನಾವು ಪೂಜೆ ಮಾಡ್ತೀವಲ್ಲ, ಇಷ್ಟೇ ಪೂಜೆ ಮಾಡಿದ್ರೆ ಸಾಲಲ್ದು. ಇದರ ಮುಖಾಂತರ ಈಗ ನಾವು ಲಿಂಗದ ಮುಖಾಂತರ ಏನಂತಾರೆ, ಜಂಗಮ. ಲಿಂಗದ ಮುಖ ಅಂದ್ರೆ ಜಂಗಮ ಅಂತೀವಿ. ಹಾಗೆ ಲಿಂಗದ ಮುಖ ಅಂದ್ರೆ ಈ ಸೃಷ್ಟಿನೇ. ಲಿಂಗ ಅಂದ್ರೆ ನಮ್ಗೆ ಹೆಂಗ್ ದೇವರು ಕೊಟ್ಟನಂದ್ರೆ, ಬಸವಣ್ಣನವ್ರು ಹೆಂಗ್ ಕೊಟ್ಟರು ನಮ್ಗೆ ಅಂದ್ರೆ, ಈ ಸೃಷ್ಟಿನೇ ನಮಗೆ ಗೋಲಾಕಾರವಾಗಿದಲ್ಲ, ಸೃಷ್ಟಿನೇ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಅಂತ ಒಂದು ಲಿಂಗಾರ್ಚನೆ, ಈ ಸೃಷ್ಟಿಗೆ ನಾವು ಪೂಜೆ ಮಾಡಬೇಕು ಅಂತ ಪೂಜೆ ಭಾವನೆ ನಮ್ಮಲ್ಲಿ ಬೆಳೆಸ್ಕೋಬೇಕು. ಅವಾಗ ನಮಗೆ ಏನಾಗ್ತದೆ ಅಂದ್ರೆ ಆ ಐಶ್ವರ್ಯ ಅಂದ್ರೆ ಸಂಪತ್ತು. ಆದ್ರೆ ನಮ್ಮ ಸಂಪತ್ತು ಅಂದ್ರೆ ಏನಂತೀವ್ರಿ? ಸಂಪತ್ತು ಅಂದ್ರೆ ಬರೇ ದುಡ್ಡೇ ನಮ್ಮ ಸಂಪತ್ತು ಅಂತ ನಾವು ಅಂತೀವಿ, ಬರೇ ರೊಕ್ಕ ಗಳಿಸೋದೇ ನಮ್ಮ ಸಂಪತ್ತು ಅಂತೀವಿ ನಾವು. ಆದ್ರೆ ರೊಕ್ಕಲಿಂದ ಸಂಪತ್ತು ಎಲ್ಲಿ ಸಿಗಲ್ಲ, ರೊಕ್ಕಲಿಂದ ಶಾಂತಿ ಎಲ್ಲಿ ಸಿಗಲ್ಲ ಅಂತಾರೆ. ನಮಗೆ ಶಾಂತಿ ಸಿಗಬೇಕಾದ್ರೆ ಇಂಥ ಒಳ್ಳೆ ಮಾತುಗಳು, ಒಳ್ಳೆ ವಿಚಾರಗಳು ಸಿಗ್ತಾವ ಅಂತ ಹೇಳ್ತಾರೆ. ಇವತ್ತು ನಾವು ಮಕ್ಕಳಿಗೆಲ್ಲ ಇಂಜಿನಿಯರ್, ಡಾಕ್ಟರ್ ಎಲ್ಲ ಮಾಡ್ತೀವಲ್ರಿ, ಡಾಕ್ಟರ್ ಇಂಜಿನಿಯರ್ ಮಾಡಿ ರೊಕ್ಕ ಗಳಿಸ್ಲಿ ಅಂತ ಮಾಡ್ತಾ ಇದೀವಿ. ಅಣ್ಣ, ಆ ಡಾಕ್ಟರ್ ಇಂಜಿನಿಯರ್ ಮಾಡೋ ಮಕ್ಕಳು ಏನ್ ಮಾಡ್ಬೇಕು? ತಾಯಿ ಬೇಮಾರ ಬಿದ್ದಾಗ, ತಂದೆ ಬೇಮಾರ ಬಿದ್ದಾಗ ಬಂದು ದವಾಖಾನಿಗೆ ನಡ್ರಿ ಅಂತ ಅನ್ಬೇಕು, ಡಾಕ್ಟ್ರಿಗೆ ಕರ್ಕೊಂಡ್ ಬರ್ಬೇಕು. ಅದು ಬಿಟ್ಕೊಟ್ಟು ವಕೀಲಿ ಕರ್ಕೊಂಡ್ ಬಂದ್ರೆ, ಅದು ಬಿಟ್ಟು ವಕೀಲಿ ಕರ್ಕೊಂಡ್ ಬಾಗ ಮಕ್ಕಳಿದ್ದು ಅಂದ್ರೆ ಹೇಗ್ ಮಾಡ್ಬೇಕು? ಹಾಗಲ್ಲ ಅಂತ ಡಾಕ್ಟರ್ ಕರ್ಕೊಂಡ್ ಬಂದು ಸೇವೆ ಮಾಡೋ ಮಕ್ಕಳಿರ್ಬೇಕು ಅಂತ. ಹಾಗಾಗಿ ಇಂಥ ಒಂದು ಸಂಪತ್ತನ್ನು ನಾವು ಯಾವ್ದಕ್ಕೆ ಸಂಪತ್ತು ಅಂದೀವಿ ಅಂದ್ರೆ, ಆ ಬಾಹ್ಯ ಸಂಪತ್ತು ಎಷ್ಟೇ ಇರಲಿ, ಅಂತರಂಗ ಶ್ರೀಮಂತಿಕೆ ಆಗ್ಬೇಕು, ಆ ಅಂತರಂಗದ ಸಂಪತ್ತನ್ನು ನಾವು ಗಳಿಸ್ಬೇಕು ಅಂತ ಹೇಳಿ ಆ ತಾಯಿ ಏನ್ ಹೇಳ್ತಾರಂದ್ರೆ, ಐಶ್ವರ್ಯ ಮೂಲ ಲಿಂಗಾರ್ಚನೆ ಅಂತಂದ್ರೆ ಈ ಲಿಂಗದ ಮುಖ ಜಂಗಮನಂಗ ಎಲ್ಲರದು ಸೇವೆ ಮಾಡಿದೆವು ಅಂದ್ರೆ ಅದು ಒಂದು ಆನಂದ ಹೆಂಗ್ ಸಿಗ್ತದೆ ಅಂದ್ರೆ ಸಂತೃಪ್ತಿ ಸಿಗ್ತದೆ. ಅಂತ ಒಂದು ಬದುಕು ನಮ್ದು ಆಗ್ಬೇಕು ಅಂತ ಅವ್ರು ಹೇಳ್ತಾರೆ. ಅದೇ ಬದುಕದು ಬಹಳಷ್ಟು ಜನ ಬದುಕ್ತೀವಿ. ನಾ ಅದೇ ಹೇಳ್ದೆ, ಮೊದಲು ನೀವು ಬದುಕಬಹುದು, ಆದ್ರೆ ಬದುಕು ಇನ್ನೊಬ್ರಿಗೆ ಕೆಡಕಾಗ್ಬಾರ್ದು, ಇನ್ನೊಬ್ಬರಿಗೆ ನೋವಾಗ್ಲಾರ್ದಂಗೆ ಬದುಕಬೇಕು ಅಂತ ಒಂದು ಬದುಕು ಆಗ್ಬೇಕು, ಅಂತ ಒಂದು ಸಂಪತ್ತನ್ನು ನಾವು ಗಳಿಸ್ಬೇಕು. ಅಂತ ಒಂದು ಸಂಪತ್ತು ಎಲ್ಲಿ ಸಿಗ್ತದೆ ಅಂದ್ರೆ ಶರಣರ ಒಂದು ಮಾತಿನಲ್ಲಿ, ಶರಣರ ಒಂದು ನುಡಿಯಲ್ಲಿ ಸಿಗ್ತದಮ್ಮ. ಇವತ್ತ ಬಸವ ಕಲ್ಯಾಣಕ್ಕೆ ಪೂರ ಎಲ್ಲಿಂದ ಜಗತ್ತಿನ ಮೂಲೆ ಮೂಲೆಯಿಂದ ಶರಣರು ಬಂದ್ರು. ಅಲ್ಲಿ ಏನಿತ್ತು ಹೇಳ್ರಿ? ಇವತ್ತಿನಂಗೆ ಏನು ಯಾವ ಫ್ರೀ ಇದ್ದಿಲ್ಲ, ಏನ್ ರೇಷನ್ ಕಾರ್ಡ್ ಕೊಡ್ತಾ ಅಂತ ಕರ್ಸಿಲ್ಲ, ಅವ್ರಿಗೆ ಏನು ನಿಮ್ಮ ಮನೆಗಳು ಕಟ್ಕೊಟ್ಟಿಲ್ಲ, ಅವ್ರಿಗೇನು ಕಟ್ಕೊಟ್ಟಿಲ್ಲ. ಸಣ್ಣ ಗುಡಿಸಲ್ದಾಗ ಯಾರದವ್ರು ಗುಡಿಸಿ ಕಟ್ಕೊಂಡು ಯಾರದವ್ರು ಉಳಿದ್ರು. ಯಾತಕ್ಕಾಗಿ ಬಂದ್ರಂದ್ರೆ ಒಂದ್ ಎರಡು ಒಳ್ಳೆ ಮಾತುಗಳು ಕೇಳಿ ಬಂದ್ರು. ಯಾತಕ್ಕಾಗಿ ಬಂದ್ರು? ಏನಿಲ್ಲ, ಶರಣು ಶರಣಾರ್ಥಿ ಅನ್ನೋದು ಒಂದ್ ಎರಡು ಮಾತುಗಳನ್ನ ಕೇಳಿದಕ್ಕ ಜಗತ್ತಿನ ಮೂಲೆ ಮೂಲೆಗಂತ ತಮ್ಮ ಸಂಪತ್ತೆಲ್ಲ ಬಿಟ್ಟರು. ಯಾವುದು ರಾಜರೆಲ್ಲ ಸಂಪತ್ತು ಬಿಟ್ಟುಕೊಟ್ಟು ಆ ಸಂಪತ್ತು ಶಾಂತಿ ಕೊಡಲ್ಲ ಅಂತ ತಿಳ್ಕೊಂಡು ನಿಜವಾದ ಸುಖ ಎದರಾಗದ ಅಂದ್ರೆ ಆ ಮಾತಿನಾಗದ, ಒಂದ್ ಎರಡು ನುಡಿದಾಗದ, ಒಳ್ಳೆ ಮಾತಿನಾಗ ಎಷ್ಟು ಸುಖ ಅದ, ಆ ಸಂಪತ್ತಿನ ಸುಖ ಸಿಗೋದಿಲ್ಲಪ್ಪ ಅಂತ ಹೇಳ್ತಾರೆ. ಅಂತ ಒಂದು ಜೀವನ ನಮ್ದು ಆಗ್ಬೇಕು ಅಂತಂದ್ರೆ ಜ್ಞಾನ ಬೇಕು, ಐಶ್ವರ್ಯ ಬೇಕು, ಆಮೇಲೆ ಅರಿವು ಬೇಕು ಅಂತ. ಇವೆಲ್ಲ ಪಡ್ಕೋಬೇಕು, ಮೋಕ್ಷ ಬೇಕು ಅಂತಂದ್ರೆ, ಆ ಮೋಕ್ಷ ಅಂದ್ರೆ ಏನು? ಸಂತೋಷ, ಸಂತೃಪ್ತಿ ಜೀವನ. ಕೊನೆಗೆ ಮೋಕ್ಷ ಅಂದ್ರೆ ಈ ಕ್ಷಣದ ಹೋಗಿರಲ್ಲ ಮೋಕ್ಷ. ಮೋಕ್ಷ ಹೆಂಗ್ ಪಡ್ಕೋಬೇಕಂದ್ರೆ ಇರುವರೆಗೆ ಮೋಕ್ಷ ಆಗ್ಬೇಕು ನಮ್ದು. ಹೋದ್ಮೇಲೆ ಮೋಕ್ಷ ಅಂತಲ್ಲ, ಇರುವರೆಗೆ ಅಷ್ಟು ಸಂತೋಷವಾಗಿ ಸಂತೃಪ್ತಿಯಿಂದ ಸಮಾಧಾನದಿಂದ ಬದುಕ್ದೇವೆ ಅಂದ್ರೆ ನಮಗೆ ಆ ಮುಕ್ತಿ ಪಥಕ್ಕೆ ಮುಟ್ತೀವಿ ಅಂತ. ಅಂತಹ ಒಂದು ಜೀವನ ನಿಮ್ಗೆ ಆಗಬೇಕು ಅಂತಂದ್ರೆ ಆ ಶರಣರ ದಾರಿಯಲ್ಲಿ ನಾವು ನಡ್ಕೊಂಡು ಹೋದೇವು ಅಂದ್ರೆ ನಮ್ಮ ಮನಸ್ಸು ಸ್ವಲ್ಪ ಗಟ್ಟಿ ಆಗ್ತದೆ, ಧೈರ್ಯ ಬರ್ತದೆ. ಇವತ್ತು ಮನೆಯಲ್ಲಿ ಏನು ಕಿರಿಕಿರಿ ಆಗ್ಬೋದು, ಸಮಾಜದಲ್ಲಿ ಆಗ್ಬೋದು, ಎಲ್ಲಾದ್ರೂ ಅದೊಂದು ಎದುರಿಸುವ ಒಂದು ಶಕ್ತಿ ಬರ್ತದೆ. ಹಾಗಾಗಿ ಒಂದು ಸಂತೃಪ್ತಿ ಜೀವನ ನಡೆಸಲಿಕ್ಕೆ ಆ ಮುಕ್ತಾಯಕ್ಕೆ ತಾಯಿಯವರು ಮೊದಲು ಏನು ಹೇಳ್ಯಾರ? ಜ್ಞಾನ ಬೇಕು, ಐಶ್ವರ್ಯ ಬೇಕು, ಆಮೇಲೆ ಅರಿವು ಬೇಕು. ಈ ಮೂರು ಮಾತು ಇಟ್ಕೊಂಡು ಒಂದ್ರಕ್ಕೆ ನೆನಪಿಟ್ಕೊಂಡು ನಡೆದೇವೆ ಅಂತಂದ್ರೆ, ಅರಿವಿನಿಂದ ಬದುಕಿದೇವೆ ಅಂದ್ರೆ, ಅರಿವಿನಿಂದ ಬದುಕೋದು ಏನ್ರಿ? ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದು ಅಂತ. ಇದರಲ್ಲಿ ಅರಿವು ಅಂದ್ರೆ ಏನು? ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವ್ದು ತಿನ್ಬೇಕು, ಯಾವ್ದು ತಿನ್ನಬಾರ್ದು, ಹೆಂಗೆ ಮಾತಾಡ್ಬೇಕು, ಯಾವ್ದು ಮಾತಾಡಬಾರ್ದು, ಹೆಂಗೆ ಬದುಕಬೇಕು, ಎಲ್ಲ ಸೇವೆ ಹೆಂಗೆ ಮಾಡಬೇಕು, ಇದೇ ಅರಿವು ಅಂದ್ರೆ ಏನು? ಒಳ್ಳೆ ರೀತಿ ಸಮಾಜದಲ್ಲಿ ನಾವು ಬದುಕಿ ನಮ್ಮ ಒಂದು ಸುಂದರ ಜೀವನವನ್ನ ಸಾಗಿಸ್ಬೇಕನ್ನೋದು ಇದು ಅರಿವು. ಯಾರು ಅರಿವಿನಿಂದ ಬದುಕ್ತೀವಿ, ಯಾವುದು ಟೆನ್ಷನ್ ಇರಲ್ಲ, ಯಾವುದು ಕಿರಿಕಿರಿನೂ ಬರಲ್ಲ. ಹಾಗಾಗಿ ಅಂಥ ಒಂದು ಜೀವನ ನಮ್ಮ ನಿಮ್ದೆಲ್ಲರದು ಆಗಲಿ. ಇವತ್ತಿನ ದಿವಸ ಶರಣರಾದ ಗೋವಿಂದರಾವ್ನವ್ರದ್ದು ಒಂದು ನೆನಪಿಗೋಸ್ಕರ ನಾವು ನೀವೆಲ್ಲ ನೆರೆದು ಆ ಗುರು ಬಸವಣ್ಣವರ ಮಾತುಗಳು, ಶರಣರ ಮಾತುಗಳು ಹಾಗೂ ಗೋವಿಂದರಾವ್ನವರ ಮಾರ್ಗದ ಒಂದು ದಾರಿಯನ್ನು ನಡೆದ ದಾರಿ ನಮಗೆ ನಿಮಗೆಲ್ಲರಿಗೂ ಒಂದು ಮಾರ್ಗದರ್ಶನ ಆಗಲಿ. ಅವರ ಜೀವನಕ್ಕೆ ಗುರು ಬಸವಣ್ಣವರು ಸೃಷ್ಟಿಕರ್ತ ಪರಮಾತ್ಮ ಅವರಿಗೂ ಒಂದು ಮುಕ್ತಿ ಮಾರ್ಗಕ್ಕೆ ಶಾಂತಿ, ಸಮಾಧಾನ, ನೆಮ್ಮದಿ ಅವರಿಗೂ ಕೂಡ ಆ ಪರಮಾತ್ಮ ಇನ್ನು ಮುಂದಿನ ಒಂದು ಯಾವ ಜನ್ಮಕ್ಕೆ ಅವ್ರು ಹೋಗಿರ್ತಾರೋ ಆ ಜನ್ಮದಲ್ಲಿ ಕೂಡ ಅವರು ಒಂದು ಪವಿತ್ರ ಜೀವನವನ್ನು ನಡೆಸಿ ಈ ಸಮಾಜಕ್ಕೆ, ಈ ಸೃಷ್ಟಿಗೆ, ಆ ಭಗವಂತನಿಗೆ ಹೌದನಂಗ ಬದುಕಿ ಆ ಮೆಚ್ಚುಗೆ ಪಾತ್ರ ಆಗಿ ಬದುಕಲಿ ಅಂತೇಳಿ ನಾವು ಹಾರೈಸೋಣ. ಮತ್ತೆ ಈ ಮನೆಯಲ್ಲಿ ನಮಗೆಲ್ಲ ನಿಮಗೆಲ್ಲ ಕರೆಸಿ ಗುರು ಬಸವಣ್ಣ ದರ್ಶನ, ಗೋವಿಂದರಾವ್ನವರ ದರ್ಶನ ಮಾಡಿಸಿದ ನಮ್ಮ ಹಡಪದ ಸಂತೋಷ್ ಅವರವರ ಅಣ್ಣವರ, ಅವ್ರ ತಾಯಿಯವರು, ಅವರ ಮನೆಯವರೆಲ್ಲರಿಗೂ ಮತ್ತೊಮ್ಮೆ ಭಕ್ತಿಯಿಂದ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣ.